ಹಲೋ, ನಮಸ್ತೆ ಎಲ್ರಿಗೂ. ನಿಮ್ಮ ಸ್ಕಿನ್ ತುಂಬ ಡ್ರೈ ಇದೆ ಅಂತಂದರೆ, ಕೆಲವರಿಗೆ ಇದೆಯಲ್ಲ, ಈ ಮೂಗತ್ರ ಎಲ್ಲ ಸಿಪ್ಪೆ ಏಳುತ್ತೆ, ಆ ಥರ ಪ್ರಾಬ್ಲಮ್ ಇದ್ದರೆ, ಸಿಕ್ಕಾಪಟ್ಟೆ ಡ್ರೈ ಇದೆ, ಸ್ಕಿನ್ ತುಂಬ ಟೈಟ್ ಅನ್ನಿಸ್ತಿರುತ್ತೆ ನಿಮಗೆ, ಅದ್ಭುತವಾಗಿರುವಂಥ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಏನಾದರೂ ನೀವು ಹುಡುಕ್ತಾ ಇದ್ರೆ ನಿಮಗೊಂದು ಬೆಸ್ಟ್ ಬ್ರ್ಯಾಂಡ್ ಬಗ್ಗೆ ನಾನು ಇವತ್ತು ರೆಕಮೆಂಡ್ ಮಾಡ್ತಾ ಇದ್ದೇನೆ. ಇದನ್ನ ನನ್ನ ಫ್ರೆಂಡ್ ಯೂಸ್ ಮಾಡ್ತಾ ಇದ್ದಾಳೆ. ನಾನು ಅವಳಿಂದ ಕೇಳ್ಕೊಂಡು ತಗೊಂಬಂದೆ. ಅವಳಿದ್ಲು ಮನೆಯಲ್ಲಿ, ಸೊ ಅವಳ ಹತ್ರ ಕೇಳ್ಕೊಂಡು ತಗೊಂಬಂದೆ. ಯಾಕಂತಂದರೆ ನಾನು ಅವಳ ಹತ್ರ ಫೀಡ್ಬ್ಯಾಕ್ ಕೂಡ ಕೇಳಿದೆ. ಅದಾದ ನಂತರ ನಾನು ಕೂಡ ಚೆಕ್ ಮಾಡಿದೆ. ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ ಅಂದರೆ ಈ ಬ್ರ್ಯಾಂಡ್ ಬಗ್ಗೆ. ಯೂಶ್ವಲಿ ನಂದು ಡ್ರೈ ಸ್ಕಿನ್ ಅಲ್ಲ, ಸೊ ನಾನೇನು ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇಲ್ಲ. ಇದು ಡ್ರೈ ಸ್ಕಿನ್ ಅವರಿಗೆ ಮತ್ತು ನಾರ್ಮಲ್ ಸ್ಕಿನ್ ಅವರಿಗೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ಇದೆ. ಅಂದರೆ ಆ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಮೊದಲನೆಯದಾಗಿ ಈ barrier repair barrier care cream ಅಂತ ಅಂದ್ಬಿಟ್ಟು, ಡ್ರೈ ಸ್ಕಿನ್ ಅವ್ರಿಗೆ ಏನಾಗುತ್ತೆ ಅಂತಂದರೆ ತುಂಬ ಸರಿ ಸ್ಕಿನ್ ಡ್ರೈ ಆಗಿ ಟೈಟ್ ಆಗಿ ಸುಕ್ಕು ಬೀಳೋದು, ರಿಂಕಲ್ಸ್ ಬೀಳೋದೆಲ್ಲ ಶುರುವಾಗುತ್ತೆ. ಅಥವಾ ಆ ಸ್ಕಿನ್ ಮೇಲಿದು ಪದರ ಇದೆಯಲ್ವಾ, ಅದೆಲ್ಲ ಅಂದರೆ ಎದ್ದು ಬರೋಕ್ಕೆ ಶುರುವಾಗುತ್ತೆ ವೈಟ್ ವೈಟ್ ಆಗಿ. ಸೊ ಆ ಥರ ಇರೋರಿಗೆ, ಸ್ಕಿನ್ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿದೆ, ಡ್ರೈ ಸ್ಕಿನ್ ಆಗಿ ಅನ್ನೋರಿಗೆ ಈ ಬ್ಯಾರಿಯರ್ ಕೇರ್ ಕ್ರೀಮ್ ಇದು, this is nothing but ಅಂದರೆ ಮಾಯ್ಶ್ಚರೈಸರ್. ಇದು ಮಾಯ್ಶ್ಚರೈಸರೇ. ಈ ಕ್ರೀಮ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತೆ, ಅಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂತಂದರೆ ಇದು ಸ್ಕಿನ್ನನ್ನು ಡೀಪ್ ಹೈಡ್ರೇಟ್ ಮಾಡುತ್ತೆ. ತುಂಬ ಹೊತ್ತು ಅಂದರೆ ದಿನ ಪೂರ್ತಿ ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿರೋ ಥರ ನೋಡ್ಕೊಳ್ಳುತ್ತೆ. ಸ್ಕಿನ್ ಸಾಫ್ಟ್ ಆಗಿರೋ ಥರ, ಗ್ಲೋಯಿಂಗ್ ಬರೋ ಥರ, ಆ ಸಿಪ್ಪೆ ಎಲ್ಲ ಏಳೋ ಪ್ರಾಬ್ಲಮ್ ಇರುತ್ತಲ್ವ, ಅದನ್ನ ರಿಡ್ಯೂಸ್ ಮಾಡುತ್ತೆ. ರಿಂಕಲ್ಸ್ ಬೀಳೋದನ್ನು ಕಮ್ಮಿ ಮಾಡುತ್ತೆ. ಟೋಟಲ್ ಆಗಿ ನಿಮ್ಮ ಸ್ಕಿನ್ ಬ್ಯಾರಿಯರನ್ನ ರಿಪೇರ್ ಮಾಡಿ ನಿಮ್ಮ ಸ್ಕಿನ್ ಸೂಪರ್ ಆಗಿ ಇರೋ ಥರ ನೋಡ್ಕೊಳ್ಳುತ್ತೆ ಈ ಮಾಯ್ಶ್ಚರೈಸರ್ ಕ್ರೀಮ್ ಹೈಪನ್ ಬ್ರ್ಯಾಂಡ್ ಅವ್ರದ್ದು. ಇದು ಆ್ಯಕ್ಚುಲ್ ಆಗಿ ಒಬ್ಬಳು ಬಾಲಿವುಡ್ ಆ್ಯಕ್ಟ್ರೆಸ್ ಇದ್ದಾಳೆ, ಕೃತಿ ಸನಾನ್ ಅಂತ ಅಂದ್ಬಿಟ್ಟು, ಅವಳದ್ದು. ನಿಮಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಏನಲ್ಲ, ಮಿಡ್ ರೇಂಜ್ ಬಜೆಟಲ್ಲಿ ಇದೆ. ಇದರದ್ದು ಲಿಂಕ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಇದರಲ್ಲಿ ಇವಾಗ ನನಗೆ ಎಷ್ಟು ಅಂತ ಕಾಣ್ತಾ ಇಲ್ಲ, 449 ಅಂತ ಇದೆ, ಅಂದರೆ ₹450 ಇದೆ ಇದಕ್ಕೆ. ನಿಮಗೆ ಆನ್ಲೈನಲ್ಲಿ ಡಿಸ್ಕೌಂಟಲ್ಲಿ ಸಿಗುತ್ತೆ, ಡಿಸ್ಕೌಂಟಲ್ಲಿ ಸಿಗ್ಬೋದು. ಕೆಲವೊಂದು ಸರಿ ನೈಕದಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಥವಾ ಅಮೆಝಾನಲ್ಲಿ ನಿಮಗೆ ಡಿಸ್ಕೌಂಟಿಗೆ ಹಾಕಿರ್ತಾರೆ. ನಾನು ಚೆಕ್ ಮಾಡಿಬಿಟ್ಟು ಬೇಕಾದರೆ ಆ ಲಿಂಕನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ, ನೀವು ಬೈ ಮಾಡ್ಬೋದು. ಅಂದರೆ ಇದರ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ, ತುಂಬ ಲೈಟ್ ವೆಯ್ಟ್ ಆಗಿದೆ ಅನ್ನುವಂಥ ಫೀಡ್ಬ್ಯಾಕ್ ಇದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನುವಂಥ ಕೂಡ ಫೀಡ್ಬ್ಯಾಕ್ ಇದೆ. ಸೊ ನೀವು ಇದನ್ನ ಟ್ರೈ ಮಾಡ್ಬೋದು ಒಂದು. ಇನ್ನೊಂದು ಅವ್ರದ್ದೇ ಸನ್ಸ್ಕ್ರೀನ್ ಲೋಷನ್, ಹೈಪನ್ ಅವ್ರದ್ದೇ sunscreen lotion, All I Need sunscreen SPF 50 ಅಂತ ಇದೆ. 50 PA+++++4+ ಇದೆ. ಇದು ಕೂಡ ಡ್ರೈ ಸ್ಕಿನ್ ಅವರಿಗೆ ಮತ್ತು ನಾರ್ಮಲ್ ಸ್ಕಿನ್ ಅವರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಇದು ಕೂಡ ಲೈಟ್ ವೆಯ್ಟ್ ಟೆಕ್ಸ್ಚರ್ ಆಗಿ ಇದರಲ್ಲಿ ನಿಮಗೆ ಕೋಜಿಕ್ ಆ್ಯಸಿಡ್, ಸೆರಮೈಡ್ಸ್ ಎಲ್ಲ ಇದೆ. ಅಂದರೆ ಕೆಲವ್ರಿಗೆ ಏನಾಗುತ್ತೆ, ಈ ಬಂಗು ಮಾರ್ಗಗಳೆಲ್ಲ ಇದ್ದರೆ ಆ ಬಂಗು ಮಾರ್ಕನ್ನು ಕಮ್ಮಿ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಕೋಜಿಕ್ ಆ್ಯಸಿಡ್ ಇದ್ದರೆ ನಿಮಗೆ ಬಂಗು ಮಾರ್ಕ ಕಮ್ಮಿ ಆಗೋದಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮುಖ ಸುಕ್ಕುಗಡ್ತಾ ಇದ್ರೆ ಅಥವಾ ನೆರಿಗೆ ಗಡ್ತಾ ಇದ್ರೆ, ಯಾಕಂತಂದರೆ ಡ್ರೈ ಸ್ಕಿನ್ ಅವರಿಗೆ ಜಾಸ್ತಿಯಾಗಿ ಬೇಗ ರಿಂಕಲ್ಸ್ ಎಲ್ಲ ಬೀಳಕ್ಕೆ ಶುರು ಆಗುತ್ತೆ. ಸೊ ಅದನ್ನು ಕೂಡ ಇದು ಕಮ್ಮಿ ಮಾಡ್ಬೋದು. ಯಾಕಂತಂದರೆ ಇದರಲ್ಲಿ ಅದಕ್ಕೆ ಬೇಕಾಗಿರುವಂಥ ಕೆಲವೊಂದು ಅಂಶಗಳು ಇದೆ. ಸೊ ಆದ್ದರಿಂದ ನೀವು ಈ ಸನ್ಸ್ಕ್ರೀನ್ ಲೋಷನನ್ನು ನೀವು ಬಳಸ್ಬೋದು. ಮಾಯ್ಶ್ಚರೈಸರ್ ಡೇ ಟೈಮಲ್ಲಿ ಮುಖ ತೊಳೆದಾದ ನಂತರ, ನೀವು ಹಚ್ಕೊಂಡಾದ ನಂತರ ಈ ಸನ್ಸ್ಕ್ರೀನ್ ಲೋಷನನ್ನು ಬಳಸಿದರೆ ಡ್ರೈ ಸ್ಕಿನ್ ಅವರು ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದಾದ ನಂತರ ಇನ್ನೊಂದು ಏನು ಅಂತಂದರೆ, ಇದು All I Need lip screen ಅಂತ ಅಂದ್ಬಿಟ್ಟು.
ಇದು ತುಟಿ ಡ್ರೈ ಆಗ್ತಾ ಇದ್ದರೆ, ತುಟಿ ಒಡೆತಾ ಇದ್ದರೆ, ತುಂಬ ಕ್ರ್ಯಾಕ್ಸ್ ಎಲ್ಲ ಇದ್ದರೆ ನೀವು ಈ ಲಿಪ್ ಬಾಮನ್ನು ಉಪಯೋಗ ಮಾಡ್ಬೋದು. ಇದು ಕೂಡ ನಿಮ್ಮ ಲಿಪ್ಸನ್ನು ಸಾಫ್ಟಾಗಿಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಥವಾ ಈ ಕ್ರ್ಯಾಕ್ಸ್ ಎಲ್ಲ ಇದ್ದರೆ ಅದನ್ನ ಕಮ್ಮಿ ಮಾಡಿ ಸಾಫ್ಟಾಗಿಡಲಿಕ್ಕೆ, ಒರಿಜಿನಲ್ ಕಲರನ್ನು ಮರಳಿ ಪಡೆಯೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಹೈಪರ್ನವ್ರದ್ದು ನಾನು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಮತ್ತು ಈ ಲಿಪ್ ಬಾಮ್ದು ಕೂಡ ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಿಮಗೆ ಬೇಕು ಅಂತಂದರೆ ಬೈ ಮಾಡ್ಬೋದು. ಫೀಡ್ಬ್ಯಾಕ್ ಚೆನ್ನಾಗಿದೆ, ರಿಸಲ್ಟ್ ಸಿಗ್ತಾ ಇದೆ ಅಂತಂದ್ಬಿಟ್ಟು ವೀವರ್ಸ್ ಕಮೆಂಟ್ ಮಾಡಿದರೆ. ಬಟ್ ಯಾವುದನ್ನು ಕೂಡ ನೀವು ಅಂದರೆ ಮುಖಕ್ಕೆ ತಗೊಂಬಂದು ಫಸ್ಟ್ ಡೈರೆಕ್ಟಾಗಿ ಅಪ್ಲೈ ಮಾಡೋ ಬದಲು ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅದು ಯಾವಾಗಲೂ ತುಂಬ ಸೇಫ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಬೇರೆ ಏನೇ ಡೌಟ್ಸ್ ಇದ್ದರೂ ಖಂಡಿತವಾಗ್ಲೂ ಅಂದರೆ ಮೆಸೇಜ್ ಮಾಡಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡುವಂಥ ಪ್ರಯತ್ನನ ಮಾಡ್ತೀನಿ. Thanks ಎಲ್ರಿಗೂ.